ನಮಸ್ಕಾರ ಎ ಸ್ವಾಗತ ನಾನು ಅಮಿನ್ ಚೇಕ್ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕೆಎಚ್ ಡಿಸಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಹಾಗೂ ಕೆಎಚ್ ಡಿಸಿ ನೇಕಾರರಿಂದ ಬೃಹತ್ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ನಿವೇಶನ ರಹಿತ ನೇಕಾರರಿಗೆ ನಿವೇಶನ ಹಂಚಿಕೆಯಾಗಬೇಕು ನೂರಾರು ಜನರಿಗೆ ಸಿಟಿ ಸರ್ವೆ ಉದಾರಗಳ ಹಂಚಿಕೆಯಾಗಬೇಕು ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಕನಿಷ್ಠ ಐದು ಸಾವಿರ ಮಾಶಾಸನ ಜಾರಿ ಮಾಡಬೇಕು ನಿಗಮದಲ್ಲಿ ಆಗಿರುವ ನೂರಾರು ಕೋಟಿ ರೂಪಾಯಿಗಳ ವ್ಯವಹ ಅವ್ಯವಹಾರ ಮರು ತನಿಖೆಯಾಗಬೇಕು ಎರಡು ಸಾವಿರದ ಹದಿನೇಳರಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನ ಹಂಚಿಕೆ ಮಾಡಿದರೂ ಕೂಡ ಅದೇ ರೀತಿಯಾಗಿ ಈಗಲೂ ಕೂಡ ನಿವೇಶನಗಳು ಹಂಚಿಕೆ ಆಗಬೇಕು ಸರ್ಕಾರ ಈ ಹಿಂದೆ ಹೋರಾಟಕ್ಕೆ ಸ್ಪಂದಿಸಿ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಸಿದ್ಧರಾಗುತ್ತೇವೆ ಬೀದಿಗಿಡಿದು ಹೋರಾಟ ಮಾಡಲಿಕ್ಕೂ ಜಾಗೃತಿ ಮಾಡಲಾಗುತ್ತದೆ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ್ ಟಿರ್ಕಿ ಅವರು ತಿಳಿಸಿದರು ಸಂದರ್ಭದಲ್ಲಿ ರಾಜೇಂದ್ರ ಅಮಿರ್ಜಿ ಸದಾಶಿವ ಬರ್ಗಿ ಶ್ರೀಸಲ್ ಮುಗಳ್ವಳ್ಳಿ ಸದಾಶಿವ ಗೊಂದ್ಕರ್ ಮಲ್ಲಿಕ್ ಜಮಾದಾರ್ ಸಿದ್ದು ಕಡ್ಲಿಮಟ್ಟಿ ಸುಮಿತ್ರ ಜಾಲಿಕಟ್ಟಿ ಕವಿತಾ ಬಾಣಕರ್ ಚನ್ನಬಾರ್ಜುನ್ ಜಪ್ನವರ್ ರಾಜೇಶ್ವರಿ ಗುಳೇದುಗುಡ್ಡ ನೂರಾರು ನೇಕಾರರು ರಬಕವಿ ಬನಟಿ ಊರುಗಳಿಂದ ಭಾಗವಹಿಸಿದ್ರು ವರದಿ ಶಿವಾನಂದ ಶಿವಾನಂದ್ ಸಿಂಧ್ಗಿ ಎನ್ಯೂಸ್ ರಭಕವಿ ಬನಹಟ್ಟಿ ಸತ್ಯ ಅವರದ ಕಾರಣ ಏನ್ಪಾ ಅಂತಂದ್ರ ಇಟ್ಟು ದಿವಸ ಇದಾರು ವರ್ಷ ಆತ್ರಿ ನಾವು ಏನಾಯ್ತನೀ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಭೇಟಿ ಆಗಿ ಬಂದ್ರಿ ತಿಮ್ಮಾಪುರ ಅವ್ರಿಗೆ ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ ಮುಂದೆ ಎಂಡಿ ಡಿ ಹುಬ್ಬಳ್ಳಿ ಎಂಡಿ ಡಿ ಆಫೀಸ್ಗೆ ಒಂದ್ ಧರಣಿ ಸತ್ಯಾಗ್ರಹ ಮಾಡಿ ಬಂದಿವ್ರಿ ಒಂದ್ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದೀವ್ರಿ ಮತ್ತ ಇಲ್ಲೇ ಎಂ ಡಿ ಅವ್ರಿಗೆ ಅಧಿಕಾರಿಗಳಿಗೆ ಅವರು ಕೊಟ್ಟು ಎಲ್ಲಾ ಅಧಿಕಾರಿಗಳಿಗೆ ನಾವ್ ಕಾಗದ ಪತ್ರ ಮುಟ್ಸುವಂತ ಕಾರ್ಯ ಮಾಡಿದ್ರ ನಾವ್ ಯಾಕಂದ್ರ ಅವ್ರು ಇನ್ನೂ ತಕ್ಕ ಯಾವ್ದು ಉತ್ತರ ಕೊಟ್ಟಿಲ್ಲ ಮುಂದ ನಮಗ ಈಗ ಐವತ್ ಎಕರೆ ಜಾಗ ಅವ್ರ ಕೊಟ್ಟಾರ್ರಿ ಐವತ್ತ ಎಕರೆ ಜಾಗದಾಗ ಈಗ ಹದಿನೇಳುವರೆ ಎಕರೆ ಅಟ್ಟ ನಮ್ಗ್ ಹೇಳ್ತಾರ್ರಿ ಅವ್ರು ಹದಿನೇಳುವರಿ ಅಟ್ಟ ಎಕರೆ ಅಂದ್ರ ಉಳಿದದ್ದು ಇಪ್ಪತ್ತ ಏಳು ಎಕರೆ ಉಳಿತ್ರಿ ಇಪ್ಪತ್ತೇಳು ಎಕರೆ ಉಳಿತರಿ ಮುಂದ್ ಅದ ಫಾರೆಸ್ಟ್ ಅಂತ ಹೇಳ್ತಾರೀ ಅವ್ರ ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತಾರ ತಗಸ್ಕೊಂಡ್ರಿ ಆ ಉತಾರದಾಗ ಇವತ್ತಿನ ತಕ ಉತಾರ ನಮ್ಗ ರೆಡಿ ಐತ್ರಿ ಫಾರೆಸ್ಟ್ ಹೆಂಗ ಆಗ್ತತ್ರಿ ಉತಾರ್ರಿ ಅವ್ರ ಫಾರೆಸ್ಟ್ ಆದ್ರ ನಮ್ಗ ನಮ್ಗೆ ಏಸುಲೆ ಈಗ ನಿಗಮಕ್ಕೆ ಕೊಟ್ಟಾರೀ ಅವ್ರ ಜಾಗ ಮುಂದ್ ಅದಕ್ ಉತಾರ ಹೆಂಗ್ ಹೊಂತ್ರಿ ಫಾರೆಸ್ಟ್ ಆದ್ರೆ ಹೆಂಗ್ ಉತಾರ ಹೊಂಥತ್ರಿ ಇವತ್ತಿನ ತಕ ಉತಾರ ಐತ್ರಿ ಅದ್ ನಮ್ಮಲ್ಲಿ ಐವತ್ ಎಕರೆ ನಮ್ ಇದಕ್ಕನ ಐತ್ರಿ ಅಂಡ್ರಲಾಗ ಐತ್ರಿ ಅದ ಅಟ್ ಆದ್ರೂ ಅವ್ರ ಬ್ರಿ ನಮಗ್ ಏನತ್ರಿ ನಾವ್ ಎಲ್ಲಾ ನಾವ್ ಮಳೆ ಮಂದಿ ನಾವು ಅವ್ರ ಏನ್ ಹೇಳ ಅನ್ನೋ ಆಯ್ತೈತಾರ ಪಾರೇಶ್ ಎಲ್ ಪಾರೆಸ್ಟ್ ಪಾರೇಷ್ವ ಅಂದ್ರ ಇವತ್ತಿನ ತಕ ನಮಗ್ ಉತಾರ ಸಿಗಬಾರದು ಹದಿನೇಳುವರೆ ಎಕರೆ ಅಟ್ಟ ಉತಾರ ನಮಗ್ ಸಿಗಬೇಕ್ರಿ ಅದ್ ಹೌದ್ರಿ ಆವತ್ನಾಗ ಈಗ ಐವತ್ ಎಕರೆ ಹೆಂಗ್ ಉತಾರ ಬರ್ತರಿ ಅದ್ ನಮಗ ಅದ ನಮಗ್ ಗೊತ್ತಿಲ್ರಿ ಅವ್ರ ಸರ್ಕಾರದವ್ರ ಏನ್ ಹೇಳ್ತಾರೋ ಅದನ್ನ ನಾವ್ ಅಂತೀವ್ ನಾವ್ ಮಳೆ ಮಂದಿ ನಮಗ ಏನ್ ಬೇಕಾಗಿಲ್ಲ ನಮ್ ಉದ್ಯೋಗ ಮಾಡಾಕ್ ಜಾಗ ಇಲ್ರಿ ಮತ್ ಇರಾಕ್ ಜಾಗ ಇಲ್ಲ ಮಕ್ಳು ಮರಿ ಬಾರಿಗೆ ಕೊಟ್ಟು ಹೊಟ್ಟಿ ತುಂಬೋಕ್ ಆಗಂಗಿಲ್ಲ ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ ಮುಂದ್ ಹಿಂಗಾಗಿ ಇವ್ರ ದಾದ ಮಾಡಂಗಿಲ್ಲರೀ ಹೋದ್ರೂ ಅದ ಆಗಂಗಿಲ್ಲ ಫಾರೆಸ್ಟ್ ಆಗೈತಿ ಫಾರೆಸ್ಟ್ ಆಗೈತಿ ಅದ್ ತಿಂಗ್ ಅದನ್ನ ಹೇಳ್ಕೊತ ಬಂದ್ರಿ ನಾವ್ ಎಲ್ಲಾ ಮೀಕ್ ಎಲ್ಲಾ ಕಡೆ ಕಾಗದ ಪತ್ರ ಕೊಟ್ರಿ ನಮ್ಗೆ ಏನೂ ಉತ್ತರ ಬರಲ್ಲ ಬೇಕ್ರಿ ನಿರಂತರ ಉದ್ಯೋಗ ಕೊಡಬೇಕು ಸಿಟಿ ಎಸ್ ಮಾಡಬೇಕು ಮುಂದೆ ಐವತ್ತು ವರ್ಷ ಆದ್ರಿಗೆ ಮಾಶಾಸನ ಐದು ಸಾವಿರ ರೂಪಾಯಿ ನಮ್ಗೆ ಕೊಡಬೇಕು ಅದೆಲ್ಲ ಆಗೋ ತಕ ನಾವು ಇಲ್ಲಿ ಧರಣಿ ಸತ್ಯಾಗ್ರ ಕಾಯಂ ನಾವು ಕುಂಡಿರ್ತೀವಿ ರೀ ಇಪ್ಪತ್ತು ಮಂದಿ ತಕ ಇಟ್ಟೆಲ್ಲ ನಮ್ಗೆ ಸರ್ಕಾರಕ್ಕೆ ಮುಟ್ಟಬೇಕು ಮುಟ್ಟು ತಕ ನಾವು ಹೇಳಂಗಿಲ್ಲ ರೀ ಎಲ್ಲ ಅಧಿಕಾರಿಗಳು ಬಂದು ನಮ್ಗೆ ಇಲ್ಲೇ ಭೇಟಿ ಆಗ್ಬೇಕು ರೀ ಮುಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಾಗ ಮಾಸ್ರಿ ಮೇಡಮ್ ಹೆಂಗೆ ಕೊಟ್ಟ್ರಿ ಹಂಗೆ ನಮ್ಗೆ ಜಾಗ ಕೊಡ್ಬೇಕು ನಮ್ಗೆ ಉಳ್ದುದೆಲ್ಲ ಅವರು ಇಪ್ಪತ್ತೇಳು ಎಕರೆ ಏನಾಯ್ತದ ಫಾರೆಸ್ಟ್ ಆಗೈತೆ ತರಲೇ ನಮಗೆ ಅದು ಬೇಕಾಗಿಲ್ಲ ಇದ್ರೊಳಗೆ ನಮಗೆ ಜಾಗ ಆಯ್ತು ಇದ್ರೊಳಗೆ ಕೊಡ್ಲಿ ನಾವು ಉಳ್ದು ನಾವು ಕೇಳೋಂಗಿಲ್ಲ ಹೌದಲ್ರಿ ಮತ್ತೆ ಅದಕ್ಕೆ ಏನಾಗ್ತದೆ ಅದು ಜಾಗ ನಮ್ಮ ನೇಕಾರಿಗೆ ಆಗಬೇಕು ನೇಕಾರಿಗೆ ಕೊಡಬೇಕು ನೇಕಾರ ಇಲ್ಲಿ ಉಳಿಬೇಕು ನಾವು ನಮಗೆ ನಿಗಮ ಅಂತ ಹೇಳಿ ನನ್ನ ಬಾಗಲಕೋಟೆ ಕೆ ಕೆಚಿ ಕಾಲನಿಯ ಮುಂದೆ ಇವತ್ತು ನಾವು ಅನಿರ್ದಿಷ್ಟವಾದ ಧರಣಿಯನ್ನು ಮಾಡಕತ್ತೀವಿ ಯಾಕಂತಂದ್ರ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು ಕೈ ತುಂಬಾ ಉದ್ಯೋಗ ಬೇಕು ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸಬೇಕು ನೂರಾರು ಜನರಿಗೆ ಸಿಟಿಯ ಸುತ್ತಾರು ಇರ್ಲಾ ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವ್ ಎಲ್ಲಾ ಇದೀವಿ ನೇಕಾರ ಅಂತೇಳಿ ಇವತ್ತು ಅನಿರ್ದಿಷ್ಟ ಧರಣಿಯನ್ನು ಮಾಡಾಕತ್ತೀವಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂತ ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದರ ಮೂಲಕ ಮಾಡಿಕೊಟ್ರು ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂತ ಕೆಲಸ ಈಗೂನು ಕೂಡ ಆಗಬೇಕಾಗಿತಿ ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ ಇನ್ನೂವರೆಗೂ ಈ ನೇಕಾರರ ಹೋರಾಟಕ್ಕೆ ಒಂದು ಗೌರವ ಸಿಗದೇ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದೀವಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ ಆದ್ರೆ ಇನ್ನೂ ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ ಸಿಟಿಯ ಸುತಾರಗಳ ಹಂಚಿಕೆ ಆಗ್ತಾ ಇಲ್ಲ ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡು ಕಿಸ ಈ ನೇಕಾರರ ಬದುಕನ್ನ ಹಸಿಲು ಮಾಡಬೇಕು ಇವರಿಗೆ ನಿವೇಶಗಳನ್ನ ಒದಗಿಸಿಕೊಡಬೇಕು ಅಂತ ಹೇಳಿ ನಾವು ಅನಿರ್ದಿಷ್ಟವಾದ ಧರಣಿಯನ್ನು ಪ್ರಾರಂಭ ಮಾಡಿವಿ ಸರ್ಕಾರ ಈಗಾಗಲೇ ಗಮನ ಹರಿಸಲಿಲ್ಲ ಅಥವಾ ನಮ್ಮ ಗ ಹೋರಾಟಕ್ಕೆ ಗೌರವ ಕೊಡದೆ ಹೋದರೆ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಸಿದ್ಧರ ಅಂತ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ ಮನವಿ ಪತ್ರಗಳನ್ನು ಕೊಟ್ಟು ಸಾಕಷ್ಟು ಮಾಹಿತಿ ನೀಡಿದ್ರು ಕೂಡ ಸರ್ಕಾರ ಇನ್ನೂ ಈ ನೇಕಾರ ಕಡೆಗೆ ನೋಡದೆ ಇರುವ ಕಾರಣ ಇವತ್ತು ಅನೇಕ ಅಪತ್ತಾಯಗಳನ್ನು ಇಟ್ಕೊಂಡು ನಾವು ಇವತ್ತಿನ ಧರಣಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿ ನೂರಾರು ಜನರಿಗೆ ನಿವೇಶನಗಳಿಲ್ಲ ನಿವೇಶನ ಇರುವವರಿಗೆ ಪತ್ರಗಳಿಲ್ಲ ಸಿಟಿಯ ಸುಖಾರ್ಗಳಿಲ್ಲ ಅದೇ ರೀತಿ ಈ ರಬಕಾಯು ಬನಟ್ಟಿಯಲ್ಲೂ ಕೂಡ ಸಾಕಷ್ಟು ಸಮಸ್ಯೆಗಳಿದಾವೆ ದಿನಗಳಿಂದನಾಗಲ್ಲ ನಿವೇಶನಗಳು ಬೇಕು ವಾಸವಾಗಿರುವ ಇರುವಂತವರಿಗೆ ಸಿಟಿಯ ಸುಕಾರಗಳು ಬೇಕಂತ ಹೇಳಿ ಹೋರಾಟ ಮಾಡಿದೀವಿ ಇಲ್ಲಿಂದ ಹುಬ್ಬಳ್ಳಿ ಪಾದಯಾತ್ರೆ ಮಾಡಿದ್ವಿ ಅನೇಕ ಬಾರಿ ಕೆಜಿಸಿ ನೇಕಾರರ ಮುಖ್ಯ ಬೇಡಿಕೆಗಳಿಗೆ ಕೆಜಿಸಿ ನೇಕಾರರ ಮುಖ್ಯ ಬೇಡಿಕೆಗಳಿಗೆ ಭಾರತ್ ಮತಕ್ಕಿ ಜೈ ಭಾರತ್ ಮತಕ್ಕಿ ಜೈ ನೇಕಾರರ ಹೋರಾಟಕ್ಕೆ ಜೈ ನೇಕಾರರ ಹೋರಾಟಕ್ಕೆ ಜೈ ಒಂದಾಗಿ ರೂಪಾಯಿಗಳ ಅವ್ಯವಹಾರ ಆಗಿದೆ ಅದರ ಮರುತರಿಕೆ ಆಗಬೇಕು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿವರೆಗೆ ಹೋದ್ರೂ ಸಹಿತ ಸರ್ಕಾರದ ಯಾವುದೇ ಉತ್ತರ ಇಲ್ಲದ ಕಾರಣ ನಾವು ಇವತ್ತಿಲ್ಲಿ ಅನಿರ್ದೇಶಿತ ಕಾರಣ ಮಾಡಿ ಮಾಧ್ಯಮದ ಮೂಲಕ ಎಚ್ಚರಿಕೆ ಕೊಡ್ತೀವಿ ಇಲ್ಲೇನು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ ಅವ್ರಿಗೆ ಇನ್ನೂವರೆಗೂ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಜನ